ಒಂದು ಒಳ್ಳೆ ಸಬ್ಜೆಕ್ಟ್ ಇರುವಂತ ಒಂದು ಥೀಮ್ ರೀ ಅದು. ಆಕ್ಚುಲಿ ನಾನು ನನ್ನ ಶಾಂತಂ ಪಾಪಂ ಮಾಡಿ ಅಂದಾಗ ನನ್ನ ಮನಸ್ಸಲ್ಲೂ ಇತ್ತು, ಯಾಕೆ ಮಾಡಬೇಕು, ಇದ್ರಲ್ಲಿ ಬರೇ ವಲ್ಗರ್ ಮಲಗೋದು ಬದು ಅದು ಅದು ಅದೇ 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 ಇದೆಯಲ್ಲ, ನಾನು ಯಾಕೆ ಮಾಡಬೇಕು ಅಂತ ಅನ್ಸಕ್ ಸ್ಟಾರ್ಟ್ ಆಯ್ತು. ನನ್ನ ಹೆಸರು ಹಾಳಾಗಲ್ವಾ, ಏ ಆ ಡೈರೆಕ್ಟ್ರು ಅಂತ ಡೈರೆಕ್ಟ್ರು ಹೋಗಿ ಈಗ ಶಾಂತಪಾಪ ಮಾಡ್ತಾ ಕೂತಿದ್ದಾರೆ, ನನ್ನ ಇಮೇಜ್ ಹೋಗಲ್ವಾ, ನಾನು ಎಲ್ಲಾದ್ರೂ ಮೂಲೆ ಗುಂಪಾಗ್ಬಿಡ್ತೀನ ಅಂತ ಏನೇನೇನೇನೇನೋ ಕಾರಣ ಒಂದು ನಿಮಿಷದಲ್ಲಿ ಟಕ್ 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 ಅಂತ ಬಂದೋಯ್ತು. ಆದ್ರೆ ಶಾಂತಂ ಪಾಪಂ ಅನ್ನೋದು ಒಂದು ಶೋಷಣೆಯ ಒಂದು ಸಮಾಜದ ರೆಪ್ರೆಸೆಂಟ್ ಆಗಿ ಕೆಲಸ ಮಾಡ್ತಿದೆ. ಅದು
ಅರಿವು ಮೂಡಿಸ್ತಿದೆ, ಜಾಗೃತಿ ಅಂತೀರಾ?
ಅರಿವು ಮೂಡ್ತಿದೆ, ಜಾಗೃತಿ ಮೂಡಿಸ್ತಿದೆ. ಒಬ್ಬ ಮನೆ ಮನೆಗಳಲ್ಲಿ ಕೊಲೆ ಆಗ್ತಿದೆ, ಒಬ್ಬನ ಅಷ್ಟು ಈಸಿಯಾಗಿ ಯಾರನ್ನೂ ನಂಬಬೇಡಿ, ಅಷ್ಟು ಈಸಿಯಾಗಿ ಎಲ್ಲೂ ನಿಮ್ಮ ವೀಕ್ನೆಸ್ಗಳನ್ನು ಬಿಟ್ಕೊಡ್ಬೇಡಿ.
ಓಕೆ.
ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮವರಿಗೆ ಒಂದು ಶೋಕಿಗಳಿದೆ, ಏನಂತ ಹೇಳಿದ್ರೆ ಸ್ನಾನ ಮಾಡ್ತಾ ಇರ್ಬೇಕಾದ್ರೆ ಈ ಮೊಬೈಲ್ನ ಇಟ್ಕೊಂಡು ಹಾಡು ಕೇಳೋದು,
ಸ್ನಾನ ಮಾಡ್ಬೇಕಾದ್ರೆ ಹಾಡು ಕೇಳೋದಾ?
ಹಾಡು ಕೇಳೋದು ಮಾಮೂಲಾಗಿ ಹಾಡು ಕೇಳ್ತಾ ಇರ್ತಾರೆ ಮೊಬೈಲ್ನ ಹಿಂಗೆ ಇಟ್ಕೊಂಡು. ಈಗ ನಮ್ಮ ಮೊಬೈಲ್ಗಳಲ್ಲಿ ಫೇಸ್ ರೀಡರ್ ಅಂತ ಒಂದಿರುತ್ತೆ, ಫೇಸ್ ಅನ್ಲಾಕ್ ಮತ್ತು ಇದು ಅದು ಅದು ಆ ಕ್ಯಾಮರಾ ನೀವು ಆ್ಯಪ್ನ ಇದು ಆದ ಕೂಡಲೇ ಅದನ್ನ ಆಕ್ಟಿವಿಟಿ ಮಾಡಿದ ಕೂಡಲೇ 5 ಸೆಕೆಂಡ್ಗೊಮ್ಮೆ ಅದು ಅಬ್ಸರ್ವ್ ಆಗ್ತಾ ಇರುತ್ತೆ, ಕ್ಯಾಮ್ರಾ ಅಬ್ಸರ್ವ್ ಆಗ್ತಾ ಇರುತ್ತೆ, ಗೊತ್ತೇ ಇರಲ್ಲ. ಈ ಅಬ್ಸರ್ವ್ ಆಗಿರೋದನ್ನ ಕೆಲವು ಹ್ಯಾಕರ್ಸ್ಗಳಿಗೆ ಏನ್ ಮಾಡ್ತಾರೆ ಅಂದ್ರೆ ಹ್ಯಾಕ್ ಮಾಡಿಬಿಡ್ತಾರೆ. ಸ್ನಾನ ಮಾಡ್ತಿರ್ಬೇಕಾದ್ರೆ ಒಂದು ಹೆಣ್ಣು ಫುಲ್ಲು ನೆಕೆಡ್ ಆಗಿ ಬರ್ತಾಳೆ, ಅವಳದು ವೀಡಿಯೋಸ್ಗಳು ಬರ್ತವೆ. ಇಂಥವುಗಳ ಬಗ್ಗೆ ಜಾಗೃತಿ. ನಾನು ಹೇಳ್ತಿರೋದು ಕಲಾವಿದರ ಹತ್ರ ಅದೇ, ಕೆಲವು ಕಲಾವಿದರುಗಳು ಅಷ್ಟೇ, ನಾನು ಶಾಂತಂ ಪಾಪಂ ಅಂದ್ರೆ ಮಾಡಲ್ಲ, ನಾನು ಅದು ಅದು ಅದ್ರ ಇರುತ್ತೆ.
ಹೌದು.
ಏ ಯಾಕ್ರಿ ನೀವು ಕಲಾವಿದರು ರೀ, ನಿಮ್ಗೆ ಯಾಕೆ ಅದೆಲ್ಲ ಮಾಡಿ, ನೀವು ರೆಪ್ರೆಸೆಂಟ್ ಮಾಡ್ತಿದ್ದೀರಾ. ನೀವು ಬಂದು ಒಬ್ಬ ವಲ್ಗರ್ ಸೀನನ್ನ ಡೈರೆಕ್ಟರ್ ಜೊತೆ ಅಂತ ಮಾಡಿ ಅಂತ ಯಾರು ಕೇಳಲ್ಲ. ಆರ್ಟಿಸ್ಟು ನೀವು ಸಮಾಜಕ್ಕೆ ತೋರಿಸಿ, ನೀವು ಸಮಾಜದ ಜೊತೆ ಇದು ಮಾಡಿ, ಸಮಾಜಕ್ಕೆ ವಾವ್ ಅನ್ಸ್ಬೇಕು ನಿಮ್ಮನ್ನು ನೋಡಿದಾಗ. ನೀವು ವಲ್ಗರ್ ಥರ ಮಾಡಿದ್ರೆ ತಾನೇ ಅವ್ನು ಹೇಳೋದು, ಏ ಇವಳು ಅಂತವಳು ಅವಳು ಅಂತವಳು ಅಂತ ಹೇಳೋದು, ಅಂತವನು ಅಂತ ಹೇಳೋದು. ನೀವು ಆ ಕ್ಯಾರೆಕ್ಟರ್ನ ಅದ್ಭುತವಾಗಿದೆ. ಪುಟ್ಮಲ್ಲಿಯಲ್ಲಿ ಇವರು ನಮ್ಮ ಉಮಾಶ್ರೀ ಅಮ್ಮ ಅಂತ ಅದ್ಭುತ ಕ್ಯಾರೆಕ್ಟರ್ ಮಾಡಿದ್ದಕ್ಕೆ ಅಲ್ವಾ ಅವ್ರನ್ನ ವಾ ಪುಟ್ಮಲ್ಲಿ ಅಂತ ಹೇಳೋದು. ಇಲ್ಲಾಂದ್ರೆ ಯಾವನಾದ್ರೂ ಹೇಳ್ತಾನ? ಹೇಳಕ್ ಸಾಧ್ಯನಾ? ನಾನು ಹೇಳ್ತಿರೋದು ಆರ್ಟಿಸ್ಟಿಗ್ಲಿ ಅದು ನೀವು ಅದನ್ನ ತೋರಿಸೋ ರೀತಿನ ಚೆನ್ನಾಗಿ ತೋರಿಸಿ, ಅವಾಗ ನಿಮ್ಗೆ ಹೆಸರು ಬರುತ್ತೆ, ಎಲ್ಲನೂ ಬರುತ್ತೆ. ಶಾಂತಂ ಪಾಪಂ ಅನ್ನೋದು ಅದು ಲೋಕಲ್ ಅಲ್ಲ, ಸ್ಟ್ಯಾಂಡರ್ಡ್ ಒಬ್ಬ ಎಪಿಸೋಡ್. ಎಲ್ಲ ಸೀರಿಯಲ್ಗಳಿಂತ ಹೆಮ್ಮೆಯಿಂದ ಎಡೆ ತಪ್ಪಿ ಒಂದು ಗಂಟೆ ಒಬ್ಬ ಆರ್ಟಿಸ್ಟ್ನ ಕೂರ್ಸೋದಂದ್ರೆ ಅದು ತಮಾಷೆ ಮಾತುಗಳಲ್ಲ.
ಆರ್ಟಿಸ್ಟ್ನ ಒಂದು ಗಂಟೆ ಕೂರಿಸ್ಬೇಕಂದ್ರೆ ಆ ಕತೆಗಳನ್ನು ಇಟ್ಟು ನಾನು ಡೈಲಿ ಕೂರಿಸ್ತೀನಿ ಅಂದ್ರೆ ಅದು ತಮಾಷೆ ಮಾತಲ್ಲ ಅಂತ. ಅದಕ್ಕೆ ಅದರದೇ ಆದ ಆಡಿಯನ್ಸ್ಗಳಿದ್ದಾರೆ. ಬೇರೆ ಆಡಿಯನ್ಸ್ಗಳನ್ನು ಇದಕ್ಕೆ ಶಾಂತಂ ಪಾಪಂ ಕರೆಸ್ಕೋಬೇಕು ಅನ್ನೋದು ಉದ್ದೇಶಕ್ಕೋಸ್ಕರ ನಾನು ಈ ಸಲ ಪ್ರಾಮಿಸ್ ಮಾಡಿ 5 ಎಪಿಸೋಡ್ನ ಕಂಟಿನ್ಯೂಸ್ ಕೊಡ್ತೀನಿ ಅಂತ ಇದೆ. ಸೋಮವಾರದಿಂದ ಶುಕ್ರವಾರದವರೆಗೆ ನಂದೇ ಎಪಿಸೋಡ್ ಬರ್ತಾ ಇದೆ, ದಯವಿಟ್ಟು ನೋಡಿ ಆಮೇಲೆ ರಿಪೋರ್ಟ್ ಮಾಡಿ.
ಶಾಂತಂ ಪಾಪಮ್ಮು ಕ್ಲಾಸ ಮಾಸ?
ಎರಡೂ.
ಲೇಡೀಸ ಜೆಂಟ್ಸ?
ಎರಡು.
ಶಾಂತಂ ಪಾಪಂ ಕನ್ನಡದಲ್ಲಿ ಮಾತ್ರ ಇದೆಯಾ, ದೇಶದ ಬೇರೆ ಬೇರೆ ಭಾಷೆಯಲ್ಲಿ ಹೋಗ್ತಾ ಇದೆಯಾ?
ಇರ್ಬೋದು.
ಈಗ ಶಾಂತಂ ಪಾಪಂ ಅಷ್ಟು ವರ್ಷಗಳಿಂದ ಬರ್ತಾ ಇದೆಯಲ್ಲ, ಮುಂದಕ್ಕೂ ಬರುತ್ತಾ ಅದು?
ಬರ್ಬೋದು, ಖಂಡಿತ ಬರ್ಬೋದು, ಬರಲು ಬೇಕು, ಬರಲೇಬೇಕು. ಅದು ವಲ್ಗರ್ ಅಲ್ಲ, ಕತೆ, ಜೀವನ, ಒಂದು ರೆಪ್ರೆಸೆಂಟೇಟಿವ್, ಒಂದು ಚರಿತ್ರೆ ಆಗಿರುವಂಥ ನೈಜ ಘಟನೆ, ಇದು ಬರಲೇಬೇಕು.
ಪ್ರೇಕ್ಷಕರು ಅದನ್ನು ಯಾವ ರೀತಿ ತಗೋಬೇಕು?
ಖಂಡಿತವಾಗ್ಲೂ ಹೇಳ್ತೀನಿ, ನಿಮಗೆ ಈ ಶಾಂತಂ ಪಾಪಂ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮಗೆ ಒಂದು ಅರಿವು ಬರುತ್ತೆ, ನಿಮಗೆ ತುಂಬ ಒಳ್ಳೆ ಮೆಸೇಜ್ ಇದೆ. ನೀವು ಒಂದು ಆ್ಯಡ್ ಊಟ ಕೂತಾಗ ಕೆಲವೊಂದು ಸತಿ ವಾಶ್ರೂಮದ್ದು ಆ್ಯಡ್ ಬರುತ್ತೆ, ನೀವು ಹಂಗಂತ ಊಟ ಬಿಡ್ತೀರಾ? ಇಲ್ಲ ಅಲ್ಲ. ನಾನು ಹೇಳ್ತಿರೋದು ಇಷ್ಟೇ, ನಿಮ್ಗೆ ಯಾವುದನ್ನು ಬೇಕೋ ಅದನ್ನು ಮಾತ್ರ ಅಡಾಪ್ಟ್ ಮಾಡ್ಕೊಳ್ಳಿ, ಮಿಕ್ಕಿರೋದನ್ನ ಬಿಟ್ಟುಬಿಡಿ. ಆ ಬುದ್ಧಿವಂತಿಕೆ ನಿಮಗೂ ಇದೆ, ಎಲ್ರಿಗಿದೆ. ಸೊ ಹಂಗಿರ್ಬೇಕಾದ್ರೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಕತೆ, ಕಂಟೆಂಟ್, ನಾನು ಎಲ್ಲಿ ಮೋಸ ಹೋಗ್ತಿದ್ದೀನಿ, ನಾನು ಹಿಂಗೆ ಮೋಸ ಮಾಡಬಾರ್ದು, ನಾನು ಎಲ್ಲೂ ನನ್ನ ಸ್ಥಾನನ ನಾನು ಬಿಟ್ಟು ಬದುಕಬಾರ್ದು ಹೆಂಗೆ ಅಂತ ತೋರಿಸುವಂಥ ಕತೆಗಳಾಗಿರುತ್ತೆ.
ಸತ್ಯದೇವತೆಯ ಹೆಸರಲ್ಲಿ ಮಾಡ್ತಿದ್ದೀರಿ, ಸತ್ಯ ಇದೆ ಅಂತ ಭಾವಿಸ್ಬೇಕಾಗತ್ತೆ ಖಂಡಿತವಾಗಿ.
ಹೌದು, ಖಂಡಿತ
ನಮ್ಮ ವೀಕ್ಷಕರಿಗೆ ನಿಮ್ಮ ಕಾರ್ಯಕ್ರಮ ನೋಡಿದ್ರು, ನಿಮ್ಮ ಕಾರ್ಯಕ್ರಮ ಸರ್ ಇದು, ನಮ್ದಲ್ಲ.
ನಮ್ದಲ್ಲ, ನಿಮ್ದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಿರೂಪಣೆ ಮಾಡಿದ್ದೀರಾ. ತುಂಬಾ ನನಗೆ ನೀವು ಇಷ್ಟು ಒಳ್ಳೆ ವಾಗ್ಮಿ ಅಂತ ನಂಗೆ ಗೊತ್ತಿರಲಿಲ್ಲ ನನಗೆ. ಆಮೇಲೆ ನಿಮ್ಮಲ್ಲಿರುವಂಥ ನಾಲೆಜ್ ಅಪಾರವಿದೆ, ತುಂಬಾ ಚೆನ್ನಾಗಿದೆ ನಿಮ್ಮ ಹತ್ರ ನಾಲೆಜ್. ಎಲ್ಲರನ್ನ ನಾನು ಸುಧಾಕರ್ ಅಥವಾ ನನ್ಗೆ ಈಗಲೂ Sudhakar ಕೆಂಡ ಸಂಪಿಗೆ ಸುಧಾಕರ್ ಅಂದಾಗ ನನಗೆ ಅವರು ಒಂದು ಏನೋ ಯೋಚನೆ ಮಾಡ್ತಾ ಇರ್ತಾರಲ್ಲ, ಔಟ್ ಆಫ್ ಮೈಂಡಲ್ಲಿ ಇರ್ತಾರಲ್ಲ ಅಂತ ನಾನು ಯೋಚನೆ ಮಾಡ್ತಿದ್ದೆ.
MLA Sudhakar,
ಆಮೇಲೆ ನನಗೆ ಗೊತ್ತಾಯ್ತು, ಈ ಮನುಷ್ಯ ಒಂದು ಕಲ್ಪನೆ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ, ಒಂದು ಏನೋ ಒಂದು ಇದ್ರ ಬಗ್ಗೆ ಪರಿಕಲ್ಪನೆಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಇವರಿಗೆ ಒಂದು ಕೆಲವೊಂದು ಇವ್ರದೇ ಆದ ವಿಶೇಷವಾದ ಟ್ಯಾಲೆಂಟ್ಗಳಿದ್ದಾವೆ, ಅದು ತುಂಬಾ ಚೆನ್ನಾಗಿದೆ. ನೀವು ಆಮೇಲೆ ಸ್ವಾರ್ಥ, ನಾನು ಫಸ್ಟ್ ಹೇಳ್ದಾಗೆ ಸ್ವಾರ್ಥ ಇಲ್ಲದೆ ನೀವು ಒಂದು ಮಾಡ್ತಾ ಇದ್ದೀರಲ್ಲ ಪ್ರೋಗ್ರಾಮ್, ಇದಕ್ಕೆ ನಿಮ್ಗೆ ಆಲ್ the best, ಚೆನ್ನಾಗಿ ಹೋಗ್ಲಿ.